ಹಲೋ ಸ್ನೇಹಿತರೆ, ಎಲ್ಲರೂ ಆರಾಮಿದ್ದೀರಾ? ನಾನು ಬಿಗ್ ಬಾಸ್ ಬಗ್ಗೆ ಒಂದಿಷ್ಟು ವಾರದ ಕತೆ ಕಿಚ್ಚನ್ ಜೊತೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಕ್ಕೆ ಅಂತ ಬಂದಿದ್ದೀನಿ. ಆ, ಇದು ಬಿಗ್ ಬಾಸ್ ಕತೆ ಶಾಂತಕ್ಕನ ಜೊತೆ. ಆ, ಇಲ್ಲಿ ನೋಡಬಹುದು, ಇವತ್ತು ನಡೀತಾ ಇರೋ ಬಿಗ್ ಬಾಸಲ್ಲಿ, ಅಂದರೆ ವಾರದ ಕತೆ ಕಿಚ್ಚನ್ ಜೊತೆ ನಡೆಯುತ್ತಲ್ವ ಎಪಿಸೋಡಲ್ಲಿ, ಇವತ್ತು ಜಗದೀಶ್ ಅವರಿಗೆ ಕಿಚ್ಚ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಅವರು ಮಾತಾಡ್ತಿರೋದು, ಅವರು ಬಿಹೇವ್ ಮಾಡ್ತಿರೋದು ಸರಿಯಲ್ಲ ಅಂತ ಹೇಳಿ ಕಿಚ್ಚ ಬಾಸ್ ಅವರು ಹೇಳಿದ್ದಾರೆ. ಸೊ ಇದನ್ನೇ ಎಲ್ಲರೂ ಕೂಡ ಕಾಯ್ತಾ ಇದ್ರು, ಇದನ್ನೇ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು, ಆ, ಸುದೀಪ್ ಸರ್ ಅವರು ಮಾತಾಡ್ತಾರೋ ಇಲ್ಲೋ ಅಂತ ಹೇಳಿ. ಕೊನೆಗೂ ಮಾತಾಡ್ಬಿಟ್ಟಿದ್ದಾರೆ. ಆ, ಏನಂತ ಅಂದರೆ, ಕಿಚ್ಚ ಅವರು ಹೇಳಿದ್ದಾರೆ, ಸರಿಯಾಗಿ ಹೇಳಿದ್ದಾರೆ. ಇಷ್ಟು ವ- ವರ್ಷ ನಾವು ನಡೆಸ್ತಾನೆ ಇದ್ದಿದ್ದಿಲ್ಲ, ಹತ್ತು ವರ್ಷ ಇಲ್ಲಿ ನಿಂತಿರೋದಕ್ಕೆ ನಾವು ಆ, ಸರಿಯಾಗಿ ನಿಂತಿರೋದಕ್ಕೆ ನಡ್ಸ್ ನಡೆಸ್ತಾ ಇರೋದು ಈ ಶೋನ, ಇಲ್ಲಾಂದರೆ ಈ ಆಗ್ತಾ ಇರಲಿಲ್ಲ ಅಂತ ಹೇಳಿ ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ ಜಗದೀಶ್ ಅವರಿಗೆ. ಆವಾಗ ಜಗದೀಶ್ ಅವರು ಹೌದು ಸರ್, ನೀವು ಸರಿಯಾಗಿದ್ದೀರಾ ಅಂತ ಹೇಳಿದ್ದಕ್ಕೆ, ಹೌದು ಸರ್, ನಾವು ಇಲ್ಲಿ ನಿಂತಿರೋದೇ ಅದಕ್ಕೋಸ್ಕರ, ಇಲ್ಲಾಂದರೆ ಇಲ್ಲಿ ಹತ್ತು ವರ್ಷದಿಂದ ನಿನ್ ನಿಂದ್ರೋಕೆ ಸಾಧ್ಯ ಆಗ್ತಾ ಇದ್ದಿದ್ದಿಲ್ಲ ಅಂತ ಹೇಳಿ ಆ, ಸುದೀಪ್ ಸರ್ ಅವರು ಜಗದೀಶ್ ಅವರಿಗೆ ಹೇಳಿದಾಗ ಮನೆ ಮಂದಿ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟು ತುಂಬಾ ಖುಷಿಪಟ್ಟರು. ಯಾಕಂದರೆ ಅವ್ರನ್ನ ತಡೆಯುವಂಥವ್ರು ಯಾರೂ ಆಗಿದ್ದಿಲ್ಲ, ಅವ್ರಿಗೂ ಹೆದರ್ಕೊತಾನೆ ಇದ್ದರು. ಮತ್ತು ಅವ್ರಿಗೆ ಯಾರಾದರೂ ಒಬ್ಬರು ಹೇಳಲೇಬೇಕಾಗಿತ್ತು. ಯಾಕಂದರೆ ಭಾಳ ಅವರು ಅವರ ಇದರಲ್ಲೇ ನಡೀತಾ ಇದ್ದರು. ಅವರು ಬಿಗ್ ಬಾಸ್ ಅನ್ನೋದನ್ನೇ ಮರೆತು ತಮ್ಮದೇ ರೂಲ್ಸ್ ಥರ ನಡೀತಾ ಇದ್ದರು. ಹೀಗಾಗಿ ಅವರಿಗೆ ಒಬ್ಬರು ಯಾರಾದರೂ ಹೇಳಬೇಕಂದ್ರೆ ಅದು ಸುದೀಪ್ ಸರ್ ಅವರು ಮಾತ್ರ. ಸೊ ಸುದೀಪ್ ಸರ್ ಅವರು ಗ್ಯಾರಂಟಿ ನೀವು ಅಂದ್ಕೊಂಡ ಹಾಗೇ ಅವರಿಗೆ ತಿಳಿ ಹೇಳಿದ್ದಾರೆ. ಆಗ ಆಯಿತು ಸರ್, ನಾವು ಈ ರೀತಿ ಮುಂದೆ ಹೋಗ್ತೀನಿ, ಈ ಥರ ಮಾಡೋದಿಲ್ಲ ಅಂತ ಹೇಳಿ ಜಗದೀಶ್ ಅವರು ಕೂಡ ಮಾತು ಕೊಟ್ಟಿದ್ದಾರೆ. ಅಲ್ಲಿಗೆ ಅದು ಮುಗಿದು ಸ್ವಲ್ಪ ಜೋಕ್ಸ್ ಹರಟೆ ಅದು ಮಾತಾಡ್ತಾ ಮತ್ತು ಎಲಿಮಿನೇಷನಿಗೂ ಬರ್ತಾರೆ. ಮತ್ತು ಮನೆಯಲ್ಲಾದ ಎಲ್ಲ ಆ, ಸುದ್ದಿ ಸಮಾಚಾರಗಳನ್ನು ಕೂಡ ಆ, ಇಲ್ಲಿ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಮಾತನಾಡಲಾಗುತ್ತದೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಜಗದೀಶ್ ಅವ್ರಿಗೆ ತಿಳಿ ಹೇಳಿದ್ದು ಆ, ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡ್ತಿರುವಂತಹ ಈ ಎಪಿಸೋಡ್ ಶಾಂತಕ್ಕನ ಮ್, ಕತೆಗಳು ಆ, ಇದು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇನ್ನೂ ಪ್ರೋತ್ಸಾಹ ನೀಡಿ. Thank you for watching friends.